ಹಾಯ್, ಹಲೋ, ನಮಸ್ತೆ, Kannada filmology ಗೆ ಸ್ವಾಗತ. ನಾನು ನಿಮ್ಮ ನೀರಜ್. ಎಸ್, ಇವತ್ತು ಬ್ಯಾಡ್ ಮ್ಯಾನರ್ಸ್ ಅಲ್ಲ, ಬ್ಯಾಡ್ ಸಿನಿಮಾ ಬಗ್ಗೆ ಮಾತಾಡೋಕೆ Nakul Gowda ಅವ್ರು ನಮ್ಮ ಜೊತೆ ಇದ್ದಾರೆ. ನಾಯಕ ನಟ ಅಂತ Nakul ಅವರು. ಸರ್ ನಮಸ್ತೆ.
ನಮಸ್ತೆ.
ಆರಾಮ ಸರ್?
ಆರಾಮ್ ಸರ್, ನೀವು ಆರಾಮಿದ್ದೀರಾ?
ನಾನು ಆರಾಮ ಸರ್. ನಾನು ಬ್ಯಾಡ್ ಮ್ಯಾನರ್ಸ್ ಅಲ್ಲ, ಬ್ಯಾಡ್ ಅಂದೆ, ಸೊ ಜನ ಕನ್ಫ್ಯೂಸ್ ಆಗ್ಬಾರ್ದು.
ಹಾ ಹೌದು, ಬ್ಯಾಡ್
ಬ್ಯಾಡ್ ಏನಿದು? ಬ್ಯಾಡ್ ಬ್ಯಾಡ್ ಆಗಿ ಬರ್ತಾ ಇದ್ದೀರಾ. ಈ ಹಿಂದೆ ಒಂದು ಪ್ರೀತಿಯಿಂದ ಇಟ್ಕೊಂಡ್ ಬಂದಿದ್ದೀರಾ, ಈಗ ಬ್ಯಾಡ್ ಆಗಿ ಬರ್ತಾ ಇದ್ದೀರಾ, ಬ್ಯಾಡ್ ಬಾಯ್ ಆಗಿ.
ಅಂದ್ರೆ ಒಂದೇ ಜಾನರ್ ಮಾಡೋದ್ ಬೇಡ ಅಂತ ಡಿಫ್ರೆಂಟ್ ಮಾಡ್ಬೇಕಲ್ಲ. ಪ್ರೀತಿಯ ರಾಯಭಾರಿ ಅಂದಿದ ತಕ್ಷಣ ಒಂದು ಲವ್ ಸ್ಟೋರಿ, ಬ್ಯಾಡ್ ಅಂದಿದ ತಕ್ಷಣ ಒಂದು ಪಕ್ಕಾ ಕಮರ್ಷಿಯಲ್ ಮಾಸ್ ಎಂಟರ್ಟೈನ್ಮೆಂಟ್.
ಹ್ಮ್ ಹ್ಮ್ ಸೊ ನನಗೆ ಟ್ರೈಲರ್ ನೋಡಿದೆ, ಟ್ರೈಲರ್ ಅದ್ಭುತವಾಗಿ ರೆಸ್ಪಾನ್ಸ್ ಬರ್ತಾ ಇದೆ. ಮೇಕಿಂಗಲ್ಲಿ ಏನೋ ಡಿಫ್ರೆಂಟು ಒಂದು ನನಗೆ ನೋಡಿಸಿ. ನೀವು ನಾವೆಲ್ಲ ಕೇಳಿದ್ರ ಪ್ರೀವಿಯಸ್ ನಾವು ಕ್ಯಾಮ್ರಾ ಆನ್ ಮಾಡೋಕ್ಕಿಂತ ಮುಂಚೆ ಏನಕ್ಕೆ ಹೇಳಿದೆ ಅಂದರೆ, ಒಂದು ಗ್ಯಾಂಗ್ಸ್ಟರ್ ಇರ್ತಾನೆ ಅಥವಾ ಫ್ರೆಂಡ್ಸ್ಗಳ ಮಧ್ಯೆ ಆಗೋ ಜಗಳನ, ಈ ಥರ ಏನೋ ಒಂದು ಕನ್ಫ್ಯೂಷನಲ್ಲಿ ಇದೆ, ಇಲ್ಲ ಅವ್ರವ್ರ ಮಧ್ಯೆಲೇ ಏನೋ ಒಂದು ಏನೋ ಕದ್ಯಕ್ಕೆ ಹೋಗ್ಬೇಕಾದ್ರೆ ಏನೋ ಆಗೋಂಥ ಕತೆನ, ಈ ಥರ ಒಂದೇನೋ ಒಂದಷ್ಟು ಎಲಿಮೆಂಟ್ಸ್ ಇದೆ. ಸೊ ನನಗೇನೋ ಒಂದು ಹೊಸ ರೀತಿಯ ಕತೆ ಮಾಡಿದ್ದಾರೆ PC Shekhar sir ಅಂತ ಅನಿಸ್ತು. ಸೊ ನೀವು ಏನು ಹೇಳ್ಬೋದು ಈ ಸಿನಿಮಾ?
ಸೊ ಈ ಸಿನಿಮಾದಲ್ಲಿ ಕದಿಯುವಂಥದ್ದಿಲ್ಲ.
ಹಾಂ
ಆಮೇಲೆ ನೀವು ಹೇಳ್ದಾಗೆ ಗ್ರೂಪ್ ಜೊತೆ ಜಗಳ ಆಡೋದು, ಫ್ರೆಂಡ್ಸ್ ಜೊತೆ ಆ ಥರದಿಲ್ಲ.
ಹ್ಞೂ
ಒಂದು ಬ್ಯಾಡ್ ಅಂತಂದ್ರೆ ಯೂಶಲಿ ಎಲ್ರು ಒಂದು ಸಿನಿಮಾ ಅಂತಂದಾಗ ಪ್ಲಸ್ ಮೈನಸ್ ಎರಡು ಇಟ್ಕೊಂತಾರೆ. ಪ್ಲಸ್ ಅಂದ್ರೆ ಹೀರೋ, ಮೈನಸ್ ಅಂದ್ರೆ ವಿಲ್ಲನ್ ಅನ್ನೋ ತರ.
ವಿಲನ್ ಇರುತ್ತೆ.
ಇಡೀ ಸಿನಿಮಾದಲ್ಲಿ ಮೈನಸ್ ಇಟ್ಕೊಂಡ್ ಮಾಡಿರೋಂಥ ಸಿನಿಮಾ ಅಂದ್ರೆ ಎಲ್ಲಾ ಈ ವಿಲ್ಲನಿಶ್ ಆಗಿರೋ ಕ್ಯಾರೆಕ್ಟರ್ಸ್. ಅಂದ್ರೆ ಈಗ ಕೋಪದಲ್ಲೇ ತುಂಬಾ ವೆರೈಟೀಸ್ ಇದೆ.
ಹೌದು ಹೌದು.
ಅದ್ರಲ್ಲಿ ಒಬ್ಬೊಬ್ರಿಗೆ ಒಂದೊಂದು ಕ್ಯಾರೆಕ್ಟರ್ ನ ಕೊಟ್ಟಿ ಮಾಡಿರುವಂತ ಸಿನಿಮಾ. ಅದ್ರಲ್ಲಿ ತುಂಬಾ ಅತಿಯಾದ ಕೋಪ, ಈ ಕ್ರೌರ ಅಂತ ಏನ್ ಹೇಳ್ತಾರೆ ಆ ರೂಪದಲ್ಲಿ ಕಾಣಿಸ್ಕೊಂಡಿದೆ ಅಂತ ಹೇಳಕ್ ಇಷ್ಟಪಡ್ತೀನಿ ಬ್ಯಾಡಲ್ಲಿ.
ಹ್ಞೂ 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 ನಿಮಗೆ ಈ ಚೇಂಜ್ ಓವರ್ ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ? ಫಾರ್ ಎಕ್ಸಾಂಪಲ್, ನೀವು ಹಿಂದೆ ಪ್ರೀವಿಯಸ್ ಪ್ರೀತಿ ಸಿನಿಮಾಗಳು ಅಂದರೆ ಲವ್ ಮಾಡಿದ್ದಂಥದ್ದು ಅಥವಾ ಮಾಡ್ಕೊಂಡೇ ಬಂದಿದ್ದೀರಾ. ಈ ಇದರಲ್ಲೂ ಸ್ವಲ್ಪ ಲವ್ ಟಚ್ ಅಂತ ಕೊಟ್ಟಿದ್ದಾರೆ. ಹಳ್ಳಿ ಹಳ್ಳಿ ಬಾಯ್ ಕ್ಯಾರೆಕ್ಟರ್ ಇದು ಒಂಥರ, ಅದ್ರೊಳಗೂ ಒಂದು ಟ್ರೈಲರ್ ಅಲ್ಲಿ ಬಂದು ಎರಡು ಶೇಡ್ ಇರುವಂತ ಕ್ಯಾರೆಕ್ಟರ್ ಕಾಣಿಸ್ತಾ ಇದೆ ಸಿನಿಮಾದಲ್ಲಿ.
ಹಾ ಹೌದು, ಇದೆ ಇದೆ, ಹೌದು ಹೌದು, ಎರಡ್ ಶೇಡ್ ಇದೆ ಅದ್ರಲ್ಲಿ. ಹೌದು, ಖಂಡಿತ ಖಂಡಿತ ಹೌದು
ಸೊ ಹೇಗಿತ್ತು ಇದೊಂದು ಎಕ್ಸ್ಪೀರಿಯನ್ಸ್?
ಸರ್. ಈ ಸಿನಿಮಾ ಎಕ್ಸ್ಪೀರಿಯನ್ಸ್ ಹೇಗೆ ಅಂತಂದ್ರೆ, ಬ್ಯಾಡ್ ಬಗ್ಗೆ ಹೇಳ್ಬೇಕು ಅಂದ್ರೆ ಎಲ್ರಿಗೂ ಒಂದು ಆಸೆ ಇರುತ್ತೆ, ಒಂದು ಸ್ಟಾರ್ ತರ ಕಾಣಿಸ್ಕೊಬೇಕು, ಅವ್ರು ಮಾಡೋ ವರ್ಕ್ ಸ್ಟೈಲ್ ಅಲ್ಲಿ ನಾವು ವರ್ಕ್ ಮಾಡ್ಬೇಕು, ಆ ತರ ಸೆಟ್ಸ್ ಇರ್ಬೇಕು ಅಂತ.
ಹ್ಮ್
ಈ ಸಿನಿಮಾದ ಪ್ಲಸ್ ಪಾಯಿಂಟ್ ಏನು ಅಂತಂದ್ರೆ almost 80% of the cinema settle ಮಾಡಿರೋದು.
ಓ
Almost 38 sets ಹಾಕಿದ್ದಾರೆ.
ಹ್ಮ್
ಆಲ್ಮೋಸ್ಟ್ ಒಂದು 60 ಇಯರ್ಸ್ ಬಿಫೋರ್ ಹೇಗಿತ್ತು ಅನ್ನೋದನ್ನ ತೋರಿಸಿದ್ದಾರೆ. ಅಂದ್ರೆ ಈಗ 90s cinema ಅಂದಿದ ತಕ್ಷಣ ಒಂದು ಪ್ಯಾಟರ್ನ್ಸ್ ಹೋಗುತ್ತೆ, ಅದನ್ನ ಆ ತರ ಇಲ್ಲ ಇದು.
ಪೀರಿಯಾಡಿಕಲ್ ಸಿನಿಮಾ ತರ.
ಬಟ್ ಇದು ಒಂದ್ ಸ್ವಲ್ಪ ಈಗ ನೀವು ಒಂದ್ 10 ವರ್ಷದ ಮುಂಚೆ ಹೇಗಿತ್ತು, ಒಂದ್ 15 ಇಯರ್ಸ್ ಮುಂಚೆ ಹೇಗಿತ್ತು, ಆ ಮಿಡಲ್ ಅಲ್ಲಿ ಬರುವಂತ ಒಂದು ಕತೆ ಅಂತ ಹೇಳ್ಬೋದು.
ಹ್ಮ್ ಹ್ಮ್
ಅದಕ್ಕೆ ಅಂತ ಪ್ರಿಪ್ರೇಷನ್ಸ್ ಇರ್ಬೋದು, ರೆಡಿ ಆಗೋದಿರ್ಬೋದು, ಅದೆಲ್ಲ ಒಂಥರ ಖುಷಿ ಕೊಡುತ್ತೆ, ಒಂದೊಳ್ಳೆ ಪಾಠನ್ ಕಲ್ಸ್ಕೊಡುತ್ತೆ, ಮುಂದಿನ ಚಿತ್ರಗಳಲ್ಲಿ ಬೆಟರ್ ಆಗಿ ಆಕ್ಟ್ ಮಾಡೋದಕ್ಕೆ ಒಂದು ಒಳ್ಳೆ ಪ್ಲೇಸ್ಮೆಂಟ್ ಅಂತ ಹೇಳ್ಬೋದು.
ಹ್ಮ್ ಓಕೆ, ನಿಮಗೆ ಈ ಆಕ್ಷನ್ ಓರಿಯೆಂಟೆಡ್ ಮೂವಿಗಳು ಇದೆಲ್ಲ ಈಸಿ ಇರಲ್ಲ, ಒಂದು ಪ್ರಿಪ್ರೇಷನ್ಸ್ ಅಂತ ಬೇಕಾಗುತ್ತೆ.
ಹೌದು, ಖಂಡಿತ
ಏನು ಮಾಡ್ಕೊಂಡಿರೋ ಪ್ಲಾನಿಂಗ್ಸ್ ಎಲ್ಲ?
ಖಂಡಿತ ನಂದು ಪ್ರೀವಿಯಸ್ ಸಿನಿಮಾ ಆಗಾದ್ಮೇಲೆ ನಾನು ಈ ಸಿನಿಮಾಗಂತ ನನ್ಗೆ ಒಂದು 6 to 8 months time ಇತ್ತು ನನ್ಗೆ.
ಹ್ಮ್ ಹ್ಮ್ ಹ್ಮ್
ಇದಕ್ಕೆ ಅಂತಾನೆ ಪ್ರಿಪ್ರೇಷನ್ಸ್ ಅನ್ನೋದ್ಕಿಂತ ಒಂಥರ ಯುದ್ಧನೇ ಅಂತ ಹೇಳ್ಬೋದು.
ಹ್ಮ್ ಹ್ಮ್
ನನ್ ಗೆಟಪ್ ಚೇಂಜ್ ಮಾಡಿದ್ರು, ಬಾಡಿ ಆಲ್ಮೋಸ್ಟ್ ನಾನು ವರ್ಕೌಟ್ ಮಾಡಿ ಬೇರೆ ಅಂದ್ರೆ ಇನ್ನೊಂದ್ ಬೇರೆ ಸಿನಿಮಾ ಮಾಡೋಣ ಅಂತ ಒಂದು ಪ್ರಿಪ್ರೇಷನ್ಸ್ ಅಲ್ಲಿ ಇದ್ದೆ.
ಹ್ಮ್
ತಿರ್ಗಾ ಬಾಡಿ ಬೇಡ ಸರ್, ಇಷ್ಟೊಂದು ಬಿಲ್ಡ್ ಮಾಡಬೇಡಿ, ಈ ಸಿನಿಮಾ ಒಂದು ಕಾಮನ್ ಮ್ಯಾನ್ ತರ ಕಾಣಿಸ್ಬೇಕು, ನೀವು ಹೆವಿಯಾಗಿ ಹಿಂಗೆಲ್ಲ ಬಿಲ್ಡ್ ಮಾಡ್ಕೊಂಡು ಟಿ ಶರ್ಟ್ಸ್ ಹಾಕೊಂಡು ಇದಿಲ್ಲ ಸರ್ ಸಿನಿಮಾ.
ಹ್ಮ್ ಹ್ಮ್
ಈ ಸಿನಿಮಾಗ್ ಬೇಕಾಗಿರೋದು ಹೀರೋ ಕ್ಯಾರೆಕ್ಟರ್ ಹಿಂಗೆ, ಇದು ಹಿಂಗಿರುತ್ತೆ, ಇವ್ನು ಹಿಂಗೆ ಕಾಣಿಸ್ಬೇಕು.
ಹ್ಮ್ ಹ್ಮ್
ಚೆನ್ನಾಗಿತ್ತು, ಒಂಥರ ಖುಷಿ ಆಗತ್ತೆ.
ಒಂಥರ.
ಅದ ರೆಡಿ ಆಗ್ತಿರೋದಿರ್ಬೋದು, ಶೂಟಿಂಗ್ ಟೈಮ್ ಇರ್ಬೋದು, ಒಂಥರ ಬೆಟರ್ ಫೀಲ್ ಕೊಡುತ್ತೆ.
What about like ಬ್ಯಾಡ್ ಅಂದ್ರೆ ಜನಕ್ಕೆ ಬರೋದು ಈಗ ಫಾರ್ ಎಕ್ಸಾಂಪಲ್ ಫ್ಯಾಮಿಲಿ ಆಡಿಯನ್ಸ್ಗೆ, ಓ ಇದು ಯಾವ್ದೋ ಮಾಸ್ ಸಿನಿಮಾನಪ್ಪ ಈ ತರ ಅನ್ಸ್ಬಿಡುತ್ತೆ ಯೂಶಲಿ. ಆ ಥರ ಇದು ಎಲ್ಲ ತುಂಬಾ ರಕ್ತ ಗಿಕ್ತ ಆ ಥರ ವೈಲೆನ್ಸ್ ಇರೋವಂಥ ಸಿನಿಮಾ.
ಹೌದು,
ಸೊ ಜನಕ್ಕೆ ಅಂದ್ರೆ ಫ್ಯಾಮಿಲಿ ಆಡಿಯನ್ಸ್ಗೆ ಕನೆಕ್ಟ್ ಆಗುತ್ತೆ ಈ ಮೂವಿ.
ಖಂಡಿತ ಇದು ಒಂದೇ ಜಾನರ್ಗೆ ಅಂತ ಮಾಡಿರೋ ಸಿನಿಮಾ ಅಲ್ಲ.
ಹ್ಮ್
ಈಗ ಯೂಶಲಿ ಮಾಸ್ ಕಮರ್ಷಿಯಲ್ ಸಿನಿಮಾ ಮತ್ತೆ ಈಗ ಟೈಟಲ್ ಬ್ಯಾಡ್ ಅಂತಿದೆ, ಟ್ರೈಲರ್ ಅಲ್ಲಿ ಸ್ವಲ್ಪ ಫೈಟ್ಸ್ ಇದೆ, ಇದೆಲ್ಲ ನೋಡಿದ ತಕ್ಷಣ ಜನಕ್ಕೆ ಹೇಗಪ್ಪ ಅಂತ ಅನ್ಸುತ್ತೆ.
ಹ್ಮ್
ಆತರ ಎಲ್ಲ ಒಂದು ಕೋಪನ ಒಂದು ಬಾಡಿ ಲ್ಯಾಂಗ್ವೇಜ್ ಅಲ್ಲಿ ಇರ್ಬೋದು, ಅವನ ಐ ಕಾಂಟ್ಯಾಕ್ಟ್ ಅಲ್ಲಿ ಇರ್ಬೋದು, ಈ ತರದಲ್ಲಿ ತೋರ್ಸೋದಕ್ಕೆ ಹೊರಟಿದೀವಿ. ಕೋಪನೇ ಕಾಮ್ ಆಗಿರುತ್ತೆ, ಬಟ್ ಅದು ನೋಡೋದಕ್ಕೆ ಒಂಥರ ಭಯಂಕರವಾಗಿ ಕಾಣಿಸುತ್ತೆ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಜನಕ್ಕೆ ಫೀಲ್ ಆಗ್ಬೇಕು. ಈಗ ನಾನು ಒಂದು ಆಡಿಯನ್ಸ್ ಆಗಿ ಕುತ್ಕೊಂಡು ನೋಡ್ತೀನಿ ಅಂತಂದ್ರೆ ನನಗ್ ಕೋಪ ಬರೋ ತರ ಇರ್ಬೇಕು, ಸುಮ್ನೆ ಅಯ್ಯೋ ಏನ್ ಹಿಂಗಾಡ್ತಿದ್ದಾನೆ ಅನ್ನೋ ತರ ಇರ್ಬಾರ್ದು.
ಹೌದು. ಹ್ಮ್
ಆ ತರ ಇದೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಹ್ಮ್ ಹ್ಮ್ ಸರ್, ಇದು ಆಕ್ಚುಲಿ PC Shekhar ಸರ್ದು ಒಂದು different oriented cinema, different different ಶೇಡಲ್ಲಿ ಸಿನಿಮಾಗಳೇ ಮಾಡ್ಕೊಂಡ್ ಬಂದಿದ್ರು ಅವರು.
ಹೌದು.
ಸೊ ನಿಮಗೆ ಅವ್ರದ ಹೆಂಗೆ ನೆಂಟಿದು?
ಯೂಶಲಿ ನನ್ನ ಫಸ್ಟ್ ಸಿನಿಮಾ ಕೂಡ ಅರ್ಜುನ್ ಜನ್ಯ ಅವರು ನನ್ನ ಫ್ಯಾಮಿಲಿ, ನನ್ನ ಬ್ರದರ್ ತರ ಅವರು.
ಹ್ಮ್
ನನ್ನ ಫಸ್ಟ್ ಸಿನಿಮಾದ ಏನಿದೆ ಪ್ರೀತಿಯ ರಾಯಬರಿ, ಎಲ್ಲಾ ಟೀಮ್ ವರ್ಕ್ ಇಂದ ಹಿಡಿದು ಡೈರೆಕ್ಟರ್ ಇಂದ ಎಲ್ಲ ಅವರೇ ಮಾಡ್ಕೊಟ್ಟಿದ್ ನನ್ಗೆ.
ಹ್ಮ್
ಈ ಸಿನಿಮಾನು ನನಗೆ ಇದೇ ತರ ಒಂದು ಆಫರ್ ಬಂತು, ಹಿಂಗಿದೆ ಮಗ ಮಾಡ್ತೀನೋ ಅಂತಂದ್ರು.
ಹ್ಮ್ ಹ್ಮ್
ಸರಿ ಅಣ್ಣ, ಒಂದ್ಸರಿ ಕತೆ ಕೇಳೋಣ ಮಾಡೋಣ ಅಂತಂದೆ. ಅವರ ಸ್ಟುಡಿಯೋದಲ್ಲೇ ಒಂದ್ಸರಿ ಸ್ಕ್ರಿಪ್ಟ್ ನರೇಷನ್ ಕೊಟ್ರು ಸರ್, ಎಲ್ಲರೂ ಇಷ್ಟ ಆಯ್ತು, ನನ್ಗೂ ಇಷ್ಟ ಆಯ್ತು, ಅರ್ಜುನ್ ಅಣ್ಣಗೆ ಇಷ್ಟ, ಎಲ್ರಿಗೂ ಯೂಶಲಿ ಕೇಳಿದ ತಕ್ಷಣ ಇಷ್ಟ ಆಯ್ತು.
ಓಕೆ.
ಓಕೆ ಸರ್, ಇದು ಏನ್ ಮಾಡ್ಬೋದು, ನೆಕ್ಸ್ಟ್ ಸ್ಟೆಪ್ ಏನು ಅಂತಂದಾಗ ಸಡನ್ ಸಡನ್ ಆಗಿ ಪ್ಲಾನ್ ಆಗೋಯ್ತು, ಸಡನ್ ಆಗಿ ಶೂಟಿಂಗು ಸ್ಟಾರ್ಟ್ ಆಯ್ತು.
ಹ್ಮ್ ಹ್ಮ್
ಆ ವರ್ಕಿಂಗ್ ಡೇಸ್ ಅಲ್ಲಿ ಹೋಗ್ತಾ ಹೋಗ್ತಾ ನನ್ನ ಮತ್ತೆ PC sir ಮಧ್ಯೆ ಒಂದ್ ಒಳ್ಳೆ ಬಾಂಡಿಂಗ್ ಕ್ರಿಯೇಟ್ ಆಯ್ತು.
ಬಾಂಡಿಂಗ್.
ಸಿನಿಮಾ ಕ್ವಾಲಿಟಿ ಇನ್ನ ಬೇರೆ ತರ ಬರೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ, ಯೋಚನೆ ಮಾಡಕ್ ಸ್ಟಾರ್ಟ್ ಮಾಡಿದ್ವಿ, ಏನ್ ಮಾಡೋಣ ಮುಂದಿನ ದಿನಗಳಲ್ಲಿ, ಮತ್ತೆ ಯಾವ ತರ ಪ್ರಿಪರೇಷನ್ಸ್ ತಗೊಬೋದು, ಸಿನಿಮಾಗೆ ಅಂತ ಏನ್ ವರ್ಕ್ ಮಾಡ್ಬೇಕು, ಚೆನ್ನಾಗ್ ಆಗ್ತಿತ್ತು.
ಓಕೆ. ಸೊ ಅರ್ಜುನ್ ಜನ್ಯ ಸರ್ಗೂ ನಿಮಗೆ ಫ್ರಮ್ ಪ್ರೀತಿ ಫಿಲಮ್ ಅಂದ್ರೆ?
ಅದ್ರ ಬಿಫೋರೇನೆ ನಾವು ಒಂದ್ ಫ್ಯಾಮಿಲಿ ಫ್ರೆಂಡ್ಸ್, ಅದರಿಂದ ಕನೆಕ್ಟ್ ಆದ್ವಿ.
ಹಾಂ. ಸೊ ಅಂಡ PC Shekhar sir ಸಿನಿಮಾಲಿ ಆಲ್ಮೋಸ್ಟ್ ಅರ್ಜುನ್ ಜನ್ಯ ಸರ್ ಹಲವಾರು ಮಾಡಿರೋ ಸಿನಿಮಾಗಳು.
ಹೌದು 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 ಹೌದು.
ಸೊ ಇದ್ರಲ್ಲಿ ಕೂಡ ಸಾಂಗ್ ಏನು ಎಕ್ಸ್ಪೆಕ್ಟ್ ಮಾಡ್ಬೋದು? ಮ್ಯೂಸಿಕ್ BGM ಕೇಳಿದ್ರೆ ಡಿಫ್ರೆಂಟ್ ಬಂದಿದೆ ಆಲ್ರೆಡಿ.
ಯಾ ಹೌದು. ಅರ್ಜುನಣ್ಣ ಅಂದಿದ ತಕ್ಷಣನೇ ಅವ್ರದ್ದು ಒಂದು ಫ್ಲೇವರ್ ಇದೆ, ಮೆಲೋಡಿ ಮತ್ತೆ
ಹೌದು. ಅಂಡ್ ರೀಸೆಂಟ್ ಅದ್ಭುತ ಒಳ್ಳೊಳ್ಳೆ ಮ್ಯೂಸಿಕ್ ಕೊಟ್ಟಿದ್ರು ಸರ್ ಅವರು.
ಒಂದು ಪ್ಯಾಟರ್ನ್ ಇದೆ.
ಹ್ಮ್
ಬಟ್ ಅವ್ರು ಈ ಸಿನಿಮಾದು ವರ್ಕ್ ಮಾಡ್ತಾ ಮಾಡ್ತಾ ಅವ್ರಿಗೆ ಅನ್ಸಕ್ ಸ್ಟಾರ್ಟ್ ಆಗಿದೆ, ಅಯ್ಯೋ ಇದೇನ್ ಅದ್ಭುತವಾಗಿ ಬೇರೆ ತರ ಬರ್ತಿದ್, ನಾನ್ ಮಾಡಿದ್ದೀನ ಅಂತ ಜನ ಕೇಳ್ಬಿಡ್ತಾರ ಅನ್ನೋ ತರ ಅವ್ರಿಗೆ ಒಂಥರ ಅನ್ಸಿದೆ.
ಹ್ಮ್ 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 ಹ್ಮ್
ಇವಾಗ ನೀವು ಟ್ರೈಲರ್ ಅಲ್ಲಿ ನೋಡ್ಬೋದು, ಒಂದು BGM ಇದೆ, ಅದು ಸಾಂಗ್ ಆಕ್ಚುಲಿ ಸಿನಿಮಾದ ಸಾಂಗ್ ನ ಒಂದ್ ಚಿಕ್ಕದಾಗಿ BGM ತರ ಹಾಕಿದೀವಿ.
ಹೌದೌದು ಹೌದು. ಹ್ಮ್
ಅದ್ ನಮಗ್ ಕೇಳ್ದಾಗೇನೆ ಓ ನನ್ಗೆ ಒಂಥರ ಅನ್ಸುತ್ತೆ ಅರ್ಜುನ್ ಅಣ್ಣ ಮಾಡ್ತಾರೆ, ಯಾಕಂದ್ರೆ ಅರ್ಜುನ್ ಅಣ್ಣ ತಕ್ಷಣ ಒಂದು ಮೆಲೋಡಿ ಅದ್ರಲ್ಲೇ ಇರುತ್ತೆ.
ಮೆಲೋಡಿ
ಬಟ್ ಅದನ್ನ ಬಿಟ್ಟು ಹೊರಗಡೆ ಬಂದ್ ಮಾಡಿದ್ದಾರೆ. ಒಂದು ಅವ್ರ ಕೆರಿಯರ್ ಅಲ್ಲೂ ಒಂದು ಡಿಫ್ರೆಂಟ್ ಸಿನಿಮಾ ಆಗತ್ತೆ ಇದು ಅಂತ ಹೇಳಕ್ ಇಷ್ಟಪಡ್ತೀನಿ.
ಸರ್. ಇಲ್ಲ, ಅವರು ರೀಸೆಂಟಲ್ಲಿ ಒಂದು ಚೇಂಜ್ ಓವರ್ ತಂದಿದ್ದಾರೆ ಅವ್ರ ಮ್ಯೂಸಿಕಲಿ.
ಹಾ, ಖಂಡಿತ ಹೌದು.
ಇವನ್ ಫಾರ್ ಗೋಸ್ಟ್ ಅದ್ಭುತ BGM ಅವ್ರದ್ದು, ಚೆನ್ನಾಗಿ ಇಷ್ಟಪಡ್ತಾ ಇದ್ದಾರೆ.
ಗೋಸ್ಟ್, ಹೌದು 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 ಹೌದು.
ಸೊ ನೀವೇನ್ ಹೇಳ್ತೀರಾ ಅವ್ರದ್ದು ಮ್ಯೂಸಿಕ್ ಬಗ್ಗೆ ಏನ್ ಹೇಳ್ತೀರಾ?
ಅವ್ರ ಬಗ್ಗೆ ಮಾತಾಡೋಷ್ಟೇನು ದೊಡ್ಡವನಲ್ಲ, ಬಟ್ ಅಂದ್ರೆ ಒಂದು ಸಿನಿಮಾ ಪ್ರೀತಿ ಮಾಡೋನ್ ಇರೋದ್ರಿಂದ ಮ್ಯೂಸಿಕ್ ಅಲ್ಲಿ ಅರ್ಜುನ್ ಇದು ಒಂದು ತುಂಬಾ ದೊಡ್ಡ ಪ್ಲೇಸ್ ಆಗುತ್ತೆ.
ಹ್ಮ್
ಈ ಸಿನಿಮಾದ ತುಂಬಾ ದೊಡ್ಡ ಪ್ಲೇಸ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಇದ್ರಲ್ಲೂ ನೀವ್ ಹೇಳ್ದ ಈ ಗೋಸ್ಟ್ ಅಲ್ಲಿ ಯಾವ ತರ BGM ಇದೆಯೋ ಸೇಮ್ ಆತರ, ಅಂದ್ರೆ ಸಿಮಿಲರ್ ಅನ್ನೋದಕ್ಕಿಂತ ಆತರ ಒಂದು ಡಿಫ್ರೆಂಟ್ ಆಗಿ ಪ್ಲೇ ಮಾಡಿದ್ದಾರೆ.
ಹೌದೌದು.
ತುಂಬಾ ಚೆನ್ನಾಗಿದೆ. ಯೂಶಲಿ ಶಿವಣ್ಣ ಅವರು ಇದನ್ನ ನೋಡಿದಾಗ ಅದೇ ಅನ್ಕೊಂಡ್ರು,
ಹ್ಮ್ ಹ್ಮ್ ಹ್ಮ್
ಚೆನ್ನಾಗಿದೆ ಮಾ, ತುಂಬಾ ಚೆನ್ನಾಗಿದೆ ಇದು, ಒಂಥರ ತುಂಬಾ ಸಖತ್ತಾಗಿ ಕೇಳಿಸ್ತಿದೆ, ಅರ್ಜುನ್ ಚೆನ್ನಾಗಿ ಮಾಡಿದಾನಲ್ಲ, ನಮ್ಮ ಹತ್ರ ಯಾಕೆ ಇದೆಲ್ಲ ಬರಲ್ಲ ಅನ್ನೋದ್ರ ಅವ್ರಿಗೂ ಒಂದ್ಸಲ ಅನ್ಸಿದೆ.
ಹ್ಮ್ ಹೌದೌದು. ಹ್ಮ್
ಅದ್ ನಾನು ಕೇಳಿಸ್ಕೊಂಡಿದೀನಿ, ತುಂಬಾ ಚೆನ್ನಾಗಿ ವರ್ಕ್ ಆಗ್ತಿದೆ.
ಹೌದಾ? ಓಕೆ, ಎಕ್ಸಾಕ್ಟ್ಲಿ ಸರ್. ನಾನು ರಿಯಾಲಿಟಿ ಶೋ ಅಲ್ಲಿ ನೋಡಿದ್ದೆ, ಒಂದು ಝೀಲಿ ಅರ್ಜುನ್ ಜನ್ಯ ಸರ್ ಆ ಕೊರಿಯೋಗ್ರಾಫರ್ ಅವ್ರಿಗೆ ನಿಮ್ಮ ಸಿನಿಮಾದಲ್ಲಿ ಮಾಡಿದಿರಲ್ಲ, ಅವ್ರಿಗೆ ನಾನು ಚಾನ್ಸ್ ಕೊಡ್ತೀನಿ ನನ್ನ ಸಿನಿಮಾಲಿ ಅಂತ ಹೇಳಿದ್ರು.
ಹೌದು ಹೌದು ಹೌದು.
ಮೇ ಬಿ ಅವರು ನಿಮ್ಮ ಮೊದಲನೇ ಸಿನಿಮಾ ಲಾಂಚ್ ಆಗ್ತಿರೋ ಅನ್ಸುತ್ತೆ ಇದ್ರಲ್ಲ ಇದ್ರಲ್ಲಿ.
ಹಾ, ಖಂಡಿತ ಹೌದು. ಯಾಕಂದ್ರೆ ಅವ್ರ ಮಾತ್ ಕೊಟ್ರು ಅನ್ನೋದು ಒಂದು ಎಷ್ಟು ಇಂಪ್ಯಾಕ್ಟ್ ಆಯ್ತು.
ಹ್ಮ್ ಹ್ಮ್
ಹಾಗೆ ಮಂಜು ನಾನು ತುಂಬಾ ವರ್ಷದಿಂದ ನೋಡ್ಕೊಂಡ್ ಬಂದೀನಿ.
ಓಕೆ.
ಈಸಿ ಸರಿಗಮಪ, ಸಾರಿ ಸರಿಗಮಪ ಅಂತೀನಿ, ಕುಣಿಯೋಣ ಬಾರ ಅಂತ ಇತ್ತು.
ಹಾ, ಕುಣಿಯೋಣ ಬರ. ಹ್ಮ್
ಆ ಟೈಮಲ್ಲೆಲ್ಲ ಮಂಜು ಕೊರಿಯೋಗ್ರಫಿ ಮಾಡ್ತಿದ್ದ, ಪರ್ಫಾರ್ಮ್ ಮಾಡ್ತಿದ್ದ. ಆ ಟೈಮಿಂದನೂ ಪರಿಚಯ ನನ್ಗೆ ಮಂಜು.
ಹ್ಮ್
ಬಟ್ ನನಗ್ ಗೊತ್ತಿಲ್ಲ ಮಂಜು ಈ ರೀತಿ ಕನೆಕ್ಟ್ ಆಗ್ತಾನೆ ನನ್ನ ಸಿನಿಮಾಗೆ ಅಂತ.
ಹ್ಮ್
ಈ ತರ ಹೇಳಿದ್ರು ಅಣ್ಣ, ಈ ತರ ಅನ್ಕೊಂಡಿದೀನಿ, ಏನ್ ಮಗ ಮಾಡೋದಂತ.
ಅರ್ಜುನ್ ಸರೇ ರೆಫರ್ ಮಾಡಿದ್ರು.
ಹಾ, ಹೌದೌದು, ಖಂಡಿತ.
ಓ
ಆ ಅಣ್ಣ ಹಿಂಗೆ ಈ ತರ ಮಾತ್ ಕೊಟ್ಟಿದ್ದೀನಿ, ಬಟ್ ಯಾವ ಸಿನಿಮಾ ಅಂತ ಗೊತ್ತಿಲ್ಲ, ನಿನ್ ಸಿನಿಮಾಗ್ ತುಂಬಾ ಸೂಟ್ ಆಗ್ತಾರೆ ಅನ್ಸ್ತು.
ಹಾ ಹ್ಮ್
ಒಂದ್ ಒಳ್ಳೆ ಕಲಾವಿದನ ನಿಮ್ಮ ಒಂದ್ ಬ್ಯಾನರ್ ಇಂದ ನಾವು ಈಚೆ ತಂದ್ರೆ ಅವ್ರಿಗೊಂದ್ ಒಳ್ಳೆ ಆಪರ್ಚುನಿಟಿ ಸಿಗುತ್ತೆ, ನಿನ್ಗೂ ಒಂದ್ ಒಳ್ಳೆ ನೇಮ್ ಸಿಗುತ್ತೆ ಅಂತಂದ್ರು.
ಲಾಂಚ್ ಮಾಡು. ಹ್ಮ್ ಹ್ಮ್
ಅಣ್ಣ, ನೇಮ್ ಅನ್ನೋದಕ್ಕಿಂತ ಈಗ ನಾನು ಅವಕಾಶ ಹುಡ್ಕೊಂಡು ಹೋಗ್ತೀನಿ ಹಲ್ವಾರು ಕಡೆ, ನಮ್ದ್ರಲ್ಲಿ ಏನೋ ಒಂದ್ ಅವಕಾಶ ಸಿಕ್ಕ ಅವ್ರಿಗೇನೋ ಒಂದ್ ಒಳ್ಳೇದಾಗತ್ತೆ ಅಂತ ಖಂಡಿತ ಇಲ್ಲ ಅನ್ನೋದ್ ಬೇಡ.
ಹ್ಮ್
ನಿಮ್ಗ ಅವ್ರ ಪರ್ಫಾರ್ಮೆನ್ಸ್ ಇಷ್ಟ ಆಗಿ ಓಕೆ ಅಂದಿದ ತಕ್ಷಣ ನನ್ಗೆ ಏನ್ ತೊಂದ್ರೆ ಇಲ್ಲ ಅಣ್ಣ ಅಂದೆ.
ಹ್ಮ್ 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 ಕರ್ನಾಟಕ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಅಲ್ಲಿ ಪ್ರೋಗ್ರಾಮ್.
ಅವ್ರ ಒಂದ್ ವಿಡಿಯೋ ತೋರ್ಸಿದ್ರು ಮಂಜು ಅವ್ರದ್ದು, ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಅಲ್ಲಿ ಒಂದು ಪರ್ಫಾರ್ಮ್ ಮಾಡಿದ್ರು, ತುಂಬಾ ಅದ್ಭುತವಾಗಿತ್ತು.
ಹೌದೌದು. ಹ್ಮ್
ಅಣ್ಣ ಏನಣ್ಣ ಯಾವ್ದೋ ಹಿಡಿಯೋದ್ ಹಿಡಿದಾರೆ, ಒಳ್ಳೆ ಬೇಟೆನೆ ಹಿಡಿದಿದಾರ, ಚೆನ್ನಾಗಿದೆ ಮಾಡಿಸ್ಬೋದು.
ಓಕೆ.
ಆಮೇಲೆ ಮಂಜು ಬಂದ್ಮೇಲೆ ಕನೆಕ್ಟ್ ಆದ. ಮಂಜು ನೋಡಿದ್ರೆ ನನ್ಗೆ ಹಳೆ ಪರಿಚಯ ಆಲ್ರೆಡಿ.
ಹಾ ಹಾ ಸೊ ಹಂಗೆ ಅದಲ್ಲ, ಆಕ್ಚುಲಿ ಅದು ತುಂಬಾ ಓಪನ್ ಸ್ಟೇಜಲ್ಲಿ ಹೇಳಿದೆ ಅಂತದ್ದು.
ಹಾಗಾಗ್ತದೆ.
ಸೊ ನಿಮ್ಮ ಸಿನಿಮಾ ಮುಂಚೆ ಲಾಂಚ್ ಮಾಡ್ತಾ ಇದ್ದಾರೆ, ಆಗ್ತಾ ಇದ್ದಾರೆ.
ಹಾ ಹೌದು, ನಮ್ ಮುಖಾಂತರ ಆಯ್ತು ಅಷ್ಟೇ.
Super sir. So okay, bad ಅಂದ್ರೆ ವೈಲೆನ್ಸ್ ಈ ಥರ ಎಲ್ಲ ಇರುತ್ತೆ. ಏನು ಸಂದೇಶ ಕೊಡ್ಬೋದು ನೀವು cinema main?
Sir, end of the day ಒಂದ್ ಸಿನಿಮಾ ಅಂತಂದಾಗ ಎಲ್ಲೇ ಸ್ಟಾರ್ಟ್ ಆದ್ರೂ ಎಂಡ್ ಅಲ್ಲಿ ಒಂದು ಒಳ್ಳೆ ರೀತಿ ಇರುತ್ತೆ, ಒಂದ್ ಕೆಟ್ಟ ರೀತಿ ಇರುತ್ತೆ.
ಹ್ಮ್ ಹ್ಮ್
ಸಿನಿಮಾ ಬ್ಯಾಡ್ ಅಂದಿದ ತಕ್ಷಣ ಬ್ಯಾಡ್ ಆಗಿರಲ್ಲ, ನೀವು ಸಿನಿಮಾ ನೋಡಿದ್ರೆ ಅರ್ಥ ಆಗುತ್ತೆ. ಆಮೇಲೆ ಎರಡ್ ಶೇಡ್ ಇದೆ, ನಾವೀಗ ಬಿಡ್ತಾ ಇರೋದೇ ಒಂದ್ ಶೇಡ್ ಅಷ್ಟೇ.
ಓಕೆ.
ಒಂದು ಆ ಕ್ಯಾರೆಕ್ಟರ್ ಇದೆ, ಆ ಕ್ಯಾರೆಕ್ಟರ್ ಒಂದ್ ಶೇಡ್ ಬಿಡ್ತದೆ, ಇನ್ನೊಂದು ಮತ್ತೆ ಇನ್ನೊಂದ್ ಶೇಡ್ ಇದೆ. ಇದ್ರಲ್ಲಿ ನಾವ್ ಏನ್ ಹೇಳೋ ಹೊರಟಿದೀವಿ ಅಂತಂದ್ರೆ, ಹೊಸಬ್ರಿ ಚಿತ್ರ ಅಂದಿದ ತಕ್ಷಣನೇ ಏನಾಗುತ್ತೆ, ಕ್ವಾಲಿಟಿ ಕಡಿಮೆ ಇರುತ್ತೆ, ಒಂದು ಸ್ಟಾರ್ ಕ್ಯಾಸ್ಟ್ ಅಲ್ಲಿ ಏನಾದ್ರು ಕಡಿಮೆ ಇರುತ್ತೆ, ಮ್ಯೂಸಿಕ್ ಅಲ್ಲಿ ಏನಾದ್ರು ಬೇರೆ ತರ ಮಾಡಿರ್ತಾರೆ.
ಓ ಹ್ಮ್
ಹೊಸಬ್ರಿ ಸಿನಿಮಾ ಅಂದ್ರೆ ಒಂದು 10% ಅಷ್ಟೇ ವೋಟಿಂಗ್ಸ್ ಅನ್ನೋ ತರ ಇರುತ್ತೆ ಜನದ್ದು. 100% ಯಾರು ಎಫರ್ಟ್ಸ್ ಹಾಕು ಹೋಗ್ಲೇಬೇಕಪ್ಪ ಈ ಸಿನಿಮಾಗೆ ಅನ್ನೋ. ಬಟ್ ನನ್ನ ಈ ಟ್ರೈಲರ್ಗೆ ಸಿಗ್ತಾರೋ ರೆಸ್ಪಾನ್ಸ್ ನೋಡ್ತಿದ್ರೆ ಬೇರೆ ಒಂಥರ ಖುಷಿ ಆಗತ್ತೆ.
ಹೌದು ಹೌದು ಹೌದು.
ಜನನ್ ರಿಸೀವ್ ಮಾಡ್ಕೊಂತಾರದು, ಅವರು ನನ್ನನ್ನು ರಿಸೀವ್ ಮಾಡ್ಕೊಂತಿರೋದೇ ಖುಷಿ ಆಗತ್ತೆ.
ಎಸ್ ಸರ್, ನೀವು ಏನು ಇನ್ಸ್ಪಿರೇಷನ್ ಇಟ್ಕೊಂಬಂದ್ರೆ ಈ ಸಿನಿಮಾ ಇಂಡಸ್ಟ್ರಿಲಿ ಯಾರು ಇನ್ಸ್ಪಿರೇಷನ್ ಇದ್ರು ನಿಮಗೆ?
ಸರ್, ಯೂಶಲಿ ನನ್ಗೆ ಈ ತರ ಒಬ್ರು ಆಕ್ಟರ್ ಅನ್ನೋ ತರ ಏನಿಲ್ಲ.
ಹಾಂ,
ಎಲ್ರು ಕಂಡ್ರು ಇಷ್ಟ ಸರ್ ನನ್ಗೆ, ಆತರ ಎಲ್ಲ.
ಇಷ್ಟ ಆಗ್ತದೆ.
ಯಾಕಂದ್ರೆ ಎಲ್ರ ಜೊತೆನೂ ಚೆನ್ನಾಗಿದೆ ಇಂಡಸ್ಟ್ರಿ, ಎಲ್ರ ಜೊತೆನೂ ಚೆನ್ನಾಗಿ ಮಾತಾಡ್ತೀನಿ, ಸಿಕ್ಕಿದಾಗ ಮಾತಾಡ್ತೀವಿ, ಚೆನ್ನಾಗಿದೆ ರಿಲೇಶನ್ಶಿಪ್.
ಹ್ಮ್ ಹ್ಮ್
ಇದೇ ತರ ಒಬ್ರೇ ಆ ತರದಿಲ್ಲ ಸರ್, ಎಲ್ಲಾ ಚೆನ್ನಾಗಿದೀವಿ.
ಹ್ಮ್ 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 ಫ್ರಮ್ ಚೈಲ್ಡ್ಹುಡ್ ಇಂದನೂ ಇಂಟ್ರೆಸ್ಟ್ ಇತ್ತಾ ಸಿನಿಮಾ ಇಂಡಸ್ಟ್ರಿ?
ಇಲ್ಲ, ಹಾಗೇನಿಲ್ಲ. ನನ್ಗೆ ಈಗ ಒಂದು 8 ಇಯರ್ಸ್ ಬಿಫೋರ್ ನಾನು ಇಂಡಸ್ಟ್ರಿಗೆ ಒಂದು ಅಚಾನಕವಾಗಿ ಬಂದಿದ್ದು ಅಂತ ಹೇಳ್ಬೋದು ಅನ್ಸುತ್ತೆ. ಸಡನ್ ಆಗಿ ಈಗ ನನ್ನ ಫ್ಯಾಮಿಲಿ ಫ್ರೆಂಡ್ ಒಬ್ರು ನನ್ನ ಇಂಟ್ರೊಡ್ಯೂಸ್ ಮಾಡ್ಸಿದ್ರು, ಹಿಂಗ್ ಹಿಂಗ್ ಮಾಡು ಮಗ ಈ ತರ ಅಂದ್ರು.
ಓಕೆ. ಹ್ಮ್ ಹ್ಮ್
ನಾನು ಅಂಕಲ್, ನಾನ್ ಈ ತರ ಎಲ್ಲ ಸಿನಿಮಾಗ ನನ್ನ ಫೇಸ್ ನಲ್ಲೇ ಯಾರು ತಗೊಂತಾರೆ, ತುಂಬಾ ಜನ ಬರ್ತಿದಾರೆ, ಅದ್ರಲ್ಲಿ ನಮ್ನೆಲ್ಲ ಯಾರು ನೋಡೋದು ಇಲ್ಲ, ಕಲ್ಲು ಹೊಡೆದ್ ಬಿಡ್ತಾರೆ, ಬೇಡ ನಮ್ಗೆ ಇಂಡಸ್ಟ್ರಿ ನಮ್ಗೆ ಸೆಟ್ ಆಗಲ್ಲ, ಮತ್ ನನ್ಗೆ ಆಕ್ಟಿಂಗೇ ಬರಲ್ಲ, ನಾನ್ ಏನ್ ಮಾಡ್ಲಿ ಅಲ್ಲಿ ಹೋಗಿ ಅನ್ನೋ ತರ ಇದ್ದೆ.
ಹ್ಮ್ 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 ಓ.
ಅವ್ರು ನನ್ಗೊಂದಷ್ಟು ರೆಫರೆನ್ಸ್ ಕೊಟ್ರು, ಈ ತರ ಮಾಡು, ಇಲ್ಲಿ ಹೋಗು, ಇಂಥ ಪ್ಲೇಸಸ್ಗೆ ಹೋಗು, ನಾನು ಅಲ್ಲಿ ಹೇಳ್ತೀನಿ, ಒಂದ್ 2 ದಿವಸ ನೀನ್ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿ, ನಿನ್ಗೆ ಏನಾದ್ರು ಒಂದ್ ಅನ್ಸಿದ್ರೆ, ಪಾಸಿಟಿವ್ ಅನ್ಸಿದ್ರೆ ನೀನ್ ಮುಂದಕ್ಕೆ ಹೋಗು ಅಂತ.
ಹ್ಮ್ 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 ಹ್ಮ್
ನನ್ಗೆ ಫಸ್ಟ್ ಅವರು ಮೋನೇಶ್ ಬಡಿಗರ್ ಸರ್ ಅಂತಿದ್ದಾರೆ ನೀನಾಸಂನಲ್ಲಿ, ಅವ್ರನ್ನ ಇಂಟ್ರೊಡ್ಯೂಸ್ ಮಾಡಿಸಿದ್ರು.
ಹ್ಮ್ ಹ್ಮ್ ಹ್ಮ್
ಆಕ್ಚುಲಿ ನೀನಾಸಂ ಜಾಯಿನ್ ಮಾಡಿಸ್ಬೇಕು ಅಂತ ಅವ್ರು ನನ್ ಕಳ್ಸಿದ್ದು, ನನ್ಗೆ ಅದ್ ಐಡಿಯಾ ಇಲ್ಲ ಅವ್ರು ಜಾಯಿನ್ ಮಾಡಕ್ ಕಳ್ಸಿದಾರೆ ಅಂತ.
ಹ್ಮ್ ಓ.
ಅವ್ರ ಜೊತೆ ಒಂದ್ 2 ಡೇಸ್ ಟೈಮ್ ಸ್ಪೆಂಡ್ ಮಾಡ್ದೆ. ಏನು ಕೆಲವೊಂದು ಅವರು ನನ್ ಮೈಂಡ್ ನ ಕ್ಯಾಚ್ ಮಾಡಕ್ ಟ್ರೈ ಮಾಡಿದ್ರು.
ಹ್ಮ್ ಹ್ಮ್
ಅದು ಯೂಶಲಿ ನನ್ಗೆ ಹೆಂಗಾಗ್ತಿತ್ತು ಅಂದ್ರೆ, ಅವ್ರ ಜೊತೆ ಇರ್ಬೇಕಾದ್ರೆ ನಾನ್ ನಾನಾಗೆ ಇರ್ತಿರ್ಲಿಲ್ಲ, ಒಂಥರ ಮಿಂಗಲ್ ಆಗ್ಬಿಡ್ತಿದೆ.
ಹ್ಮ್ ಹಾಂ
ಅದೆಲ್ಲ ಒಂದ್ ಸ್ವಲ್ಪ ನನ್ಗೆ ಈ ಸಿನಿಮಾ ಕಡೆ ಬರೋದಕ್ಕೆ ತುಂಬಾ ಒಲ್ವಾಯ್ತು. ಅದಾದ್ಮೇಲೆ ಈ ಕ್ಲಾಸಸ್ ಇದೆಲ್ಲ ಜಾಯಿನ್ ಆದ್ಮೇಲೆ ಪ್ರಿಪ್ರೇಷನ್ಸ್ ಇಲ್ದಿರಂತೂ ಬಂದಿಲ್ಲ.
ಹ್ಮ್ ನೀನಾಸಂ ಮಾಡಿದ್ದೀರಾ ಸರ್ ನೀವು?
ಅಂದ್ರೆ ನಾನು ನೀನಾಸಂಗೆ ಹೋಗಕ್ಕಾಗಿಲ್ಲ, ಬಟ್ ನನ್ನ ಲಕ್ ಅಂತಾನೆ ಹೇಳ್ಬೋದು.
ಹ್ಮ್
ಕೆಲವ್ರು ಲಕ್ ಅಂತ ಇರುತ್ತಲ್ಲ, ನನ್ ಲಕ್ ವರ್ಕ್ ಆಯ್ತು.
ಹ್ಮ್
ಸರ್ ನನ್ಗೆ ಇಲ್ಲಿಗೆ ಬಂದು ನನ್ಗೆ 3 ಮಂತ್ಸ್ ಕೋಚಿಂಗ್ ಕೂಡ ಕೊಟ್ರು.
ಹ್ಮ್ ಹ್ಮ್
ಅದೊಂದು ತುಂಬಾ ಪ್ಲಸ್ ಪಾಯಿಂಟ್ ಆಯ್ತು ಅಂತ ಅನ್ಸುತ್ತೆ ನನ್ನ ಲೈಫಲ್ಲಿ ನನ್ಗೆ.
ಓ, ಸೊ ನಿಮ್ಗೆ ಅಲ್ಲಿಂದ ಇದೆಲ್ಲ
ಹಾ, ಅಲ್ಲಿಂದ ನನ್ಗೆ ಇದೆಲ್ಲ ರಂಗ ತರಬೇತಿ ಎಲ್ಲಿಂದ ಸ್ಟಾರ್ಟ್ ಆಯ್ತು, ಅಲ್ಲಿಂದ ಸಿನಿಮಾ ಜರ್ನಿನೂ ಸ್ಟಾರ್ಟ್ ಆಯ್ತು.
ಸಿಗ್ತಾ ಹೋಯ್ತು. ಹ್ಮ್ ಹೇಗಿದೆ ಸರ್ ಈಗ ಲೈಫ್ ಸಿನಿಮಾ ಇಂಡಸ್ಟ್ರಿ?
ಚೆನ್ನಾಗಿದೆ ಸರ್, ಸೂಪರ್ ಆಗಿದೆ. ಇಂಡಸ್ಟ್ರಿನೂ ಚೆನ್ನಾಗಿದೆ.
ಹ್ಮ್ ಹ್ಮ್
ಹೊಸಬರಿಗೆ ಅಂತ ಹೇಳೋದ್ಕಿಂತ ಕನ್ನಡ ಚಿತ್ರದಲ್ಲಿ ಯಾರು ಅಭಿನಯ ಮಾಡ್ತಾರೋ ಅವ್ರೆಲ್ರಿಗೂ ಒಳ್ಳೆ ಆಪರ್ಚುನಿಟಿ ಇದೆ. ಟೈಮ್ ವೆಯ್ಟ್ ಮಾಡ್ಬೇಕು. ಯಾವ ಮನುಷ್ಯ ವೆಯ್ಟ್ ಮಾಡ್ತಾನೋ ಅವ್ನ್ ಖಂಡಿತ ಒಂದ್ ಒಳ್ಳೆ ಪ್ಲೇಸ್ಮೆಂಟ್ ಇದೆ. ನನ್ಗೆ ಈಗ ಆಗಿದ ತಕ್ಷಣ ನಾನು ಸ್ಟಾರ್ ಆಗ್ಬೇಕು ಅಂದ್ರೆ ಆಗಲ್ಲ. ಈಗ ನಮ್ಮ ಯಶ್ ಅವ್ರನ್ನ ನೋಡ್ಬೋದು, darshan ಸರ್ನ ನೋಡ್ಬೋದು.
ಹೌದೌದು.
darshan ಸರ್ ಒಂದು ಬಿಗ್ ಎಕ್ಸಾಂಪಲ್ ಈಗಿನ ಇದ್ರಲ್ಲಿ.
ಹ್ಮ್ ಹ್ಮ್ ಹ್ಮ್
ಅವರ ತಂದೆಯವ್ರು ಅಷ್ಟು ದೊಡ್ಡ ಸ್ಟಾರ್ ಆಗಿದ್ರು ಕೂಡ ಪಾಪ ಅವ್ರಿಗೆ ಏನು ಸಿಗ್ಲಿಲ್ಲ. ಅವರೇ ಎಷ್ಟೋ ಇಂಟರ್ವ್ಯೂಸ್ ಹೇಳಿದ್ದಾರೆ.
ಹೌದು ಹೌದು ಹೌದು. ಹ್ಮ್ ಹ್ಮ್ ಹ್ಮ್
ಅಂತವ್ರು ಇವತ್ತು ಯಾವ ತರ ಇದಾರೆ ಅಂದ್ರೆ ಸಾವಿರಾರು ಜನಕ್ಕೆ ಅವರು ಆಪರ್ಚುನಿಟಿ ಕೊಡ್ತಿದ್ದಾರೆ, ಬಂದು ಹೆಲ್ಪ್ ಮಾಡ್ತಿದ್ದಾರೆ. ಆ ಲೆವೆಲ್ ಬೆಳಿಬೇಕು ನಾವು ಅಂತಂದ್ರೆ ನಾವು ಖಂಡಿತ ವೆಯ್ಟ್ ಮಾಡ್ಬೇಕು.
ಹ್ಮ್ ಹೌದು
ಆ ಪೇಷನ್ಸ್ ಅವ್ರು ಇಟ್ಕೊಂಡಿದ್ಕೆ ಇವತ್ತು darshan ಸರ್ ಇವತ್ತು ಅಲ್ಲಿದ್ದಾರೆ, dboss ಆಗಿದ್ದಾರೆ.
ಹೌದು
ಆ ಪೇಷನ್ಸ್ ನಾವು ಕಲಿಬೇಕು. ಅವರೆಲ್ಲ ದೊಡ್ಡವರು ಒಂದು ಹಾದಿ ಹಾಕ್ಕೊಟ್ರೆ ನಾವು ಅದ್ರಲ್ಲಿ ನಡ್ಕೊಂಡೋದ್ರೆ ಸಾಕು, ರೀಚ್ ಆಗ್ತೀವಿ.
ಹೌದು.
ತಾಳ್ಮೆ ಬೇಕಷ್ಟೇ.
ಪೇಷನ್ಸ್ ಇದ್ರೇನೆ ಎಷ್ಟು ಲೆವೆಲ್ darshan ಅವ್ರ ಲೆವೆಲ್ ಹೋಗ್ಬೋದು.
ಖಂಡಿತ ಖಂಡಿತ, ಹೌದು ಹೌದು ಹೌದು. ಅಂದ್ರೆ ಅವ್ರ ಲೆವೆಲ್ಗೆ ಹೋಗ್ತೀವಿ ಅನ್ನೋದ್ಕಿಂತ ನಾವೆಲ್ಲ ಕನ್ನಡ ಚಿತ್ರನ ಅಲ್ಲಿ ಗಂಟ ತಗೊಂಡ್ ಹೋಗ್ತೀವಿ, ಅವ್ರ ಲೆವೆಲ್ ಬೆಳಿತೀವಿ ಅಂದ್ರೆ ಅವ್ರಿಗೂ ಖುಷಿ, ನೋಡಪ್ಪ ನಮ್ ಕನ್ನಡದ ಹುಡುಗರು ಹಿಂಗ್ ಮಾಡ್ತಿದಾರಂತೆ ಹಿಂಗಂತೆ ಅಂತ ಅವರು ನಾಲ್ಕು ಕಡೆ ಹೇಳ್ಕೊತಾರೆ, ಖುಷಿ ಆಗತ್ತೆ.
ಇವತ್ತು ಇಂಡಿಯನ್ ನಂಬರ್ 1 ಸ್ಟಾರ್ ಆಗಿದ್ದಾರೆ ನಮ್ಮ ಕನ್ನಡ. ಹ್ಮ್ ಹ್ಮ್ ಹೌದೌದು.
ಅದನ್ನ ನಾವು ಒಂದು ಒಳ್ಳೆ ರೀತಿಲಿ ನಡ್ಸ್ಕೊಂಡೋದ್ರೆ ಸಾಕು.
Super sir. So okay, ಒಟ್ಟಾರೆ ಬ್ಯಾಡ್ ಅನ್ನೋದು ಒಂದು ಕೆಟ್ಟತನ, ಒಂದು ಒಳ್ಳೆತನ ಇರೋ ಎರಡೂ ಶೇಡ್ನ ನಾವು ತೋರಿಸಿಕೊಟ್ಟಿದೀವಿ ಅಂತ ಹೇಳ್ತಾ ಇದ್ದೀರಾ.
ಹೌದು, ಒಂದು quality cinema.
Quality cinema. Yes, final ಆಗಿ ಜನಕ್ಕೆ ಏನು ಇಷ್ಟ ಸರ್?
ಎಲ್ರಿಗೂ Trailer, ನನ್ನ ಬ್ಯಾಡ್ ಚಿತ್ರ ಟ್ರೈಲರ್ ರಿಲೀಸ್ ಆಗಿದೆ.
Just trailer.
ಮೊದಲನೇದಾಗಿ ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನನ್ನ ಮುಂದಿನ ಚಿತ್ರ ಬ್ಯಾಡ್, ಅದನ್ನ ಈಗ ಟ್ರೈಲರ್ ಲಾಂಚ್ ಆಗಿದೆ. ಇದೇ ರೀತಿ ಸಪೋರ್ಟ್ ಮಾಡಿ, ನನ್ನ ಬೆಳೆಸಿ ಹಾರೈಸಿ ಅಂತ ಕೇಳ್ಕೊಂತೀನಿ. Thank you.
Yes sir, thank you so much.
Thank you sir, thank you so much.
Thanks, thank you.